Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆದರೆ ಚೆನ್ನಾಗಿದ್ದೀನಿ ಅಂತ ಹೇಳೋದಕ್ಕಿಂತ ಮುಂಚೆ ಸ್ವಲ್ಪ ನಿನ್ನೆ ಎಲ್ಲ ಸ್ವಲ್ಪ ಹೆಡ್ಡೇಕ್ ಜಾಸ್ತಿ ಇತ್ತು ನನಗೆ. ಸ್ವಲ್ಪ ಕೋಲ್ಡ್ ಎಲ್ಲ ಆಗಿಬಿಟ್ಟು ಏನಾಗ್ಬಿಡುತ್ತೆ ಅಂತ ಅಮ್ಮ ಅವ್ರ ಮನೆಗೆ ಹೋದ್ರೆ ಸ್ವಲ್ಪ ಅಲ್ಲಿ ವೆದರ್ ಕೋಲ್ಡ್ ಅಂತ ನಂಗೆ ಅವರಿಗೆಲ್ಲ ಅಡ್ಜಸ್ಟ್ ಆಗ್ಬಿಟ್ಟಿದೆ. ಬಟ್ ನನಗೆ ಸ್ವಲ್ಪ ಅಲ್ಲಿಗೆ ಹೋದಾಗ ಸ್ವಲ್ಪ ಬೇಗ ಕೋಲ್ಡ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ತಲೆನೋವು ಅಂತ ಬಂದು ಸ್ವಲ್ಪ ಸುಮಾರು ಹೊತ್ತು ಇವತ್ತು ಕೂಡ ಮಲಗಿ ರೆಸ್ಟ್ ಮಾಡಿದೆ. ಸೊ ರೆಸ್ಟ್ ಮಾಡಿ ಎದ್ದ ಮೇಲೆ ನನಗೆ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ನಿಸ್ತು. ಇವಾಗ ಸ್ವಲ್ಪ ಆರಾಮ್ ಅಂತ ಅನ್ನಿಸ್ತಾ ಇದೆ. ಆಮೇಲೆ ಮೊನ್ನೆ ಅದು ದಾಳಿಂಬೆ ಹಣ್ಣು ತೊಗೊಂಡು ಬಂದಿದ್ವಿ, ಅದೆಲ್ಲ ಕಟ್ ಮಾಡೋಣ ಇರು ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ಬಟ್ ಏನಂದರೆ ಅದರಲ್ಲಿ ಒಂದು ಅರ್ಧ ಹೊಟ್ಟೆ ಹೋಗಿತ್ತಷ್ಟು. ಎರಡು ತೆಗೆದು ನೋಡಿದೆ, ಎರಡು ತೊಗೊಂಡಿದ್ರಲ್ಲಿ ಒಂದರಲ್ಲಿ ಅರ್ಧ ಹೊಟ್ಟೆ ಹೋಗಿದೆ, ಬಟ್ ಇನ್ನೊಂದು ಚೆನ್ನಾಗಿತ್ತು. ಸೊ ಅದೊಂದು ಸ್ವಲ್ಪ ಹಾಗೆ ಬಿಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಿಚನಿಗೆ ಬಂದೆ. ಹಾಗೆ ಚಿಂಟು ಅಗೇನ್ ಏನಂತ ಹೇಳಿದ್ರೆ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಸ್ನ್ಯಾಕ್ಸ್ ಏನಾದರೂ ಅವಳಿಗೆ ಪ್ರಿಪೇರ್ ಮಾಡಿಕೊಡ್ಬೇಕು. ಸೊ ಸ್ನ್ಯಾಕ್ಸ್ ಎಲ್ಲ ಪ್ರಿಪೇರ್ ಮಾಡೋದಕ್ಕೂ ಮುಂಚೆ ಇನ್ನೊಂದು ಕತೆ ಆಗಿದೆ ನನಗೆ. ಇನ್ನೊಂದು ಬೇಜಾರು ಏನಂದರೆ ಫುಲ್ ಬೇಜಾರಾಗೋಯ್ತು ನನಗೆ ಈ ವಿಚಾರಕ್ಕೆ. ಅಮ್ಮ ಅವ್ರ ಮನೆಗೆ ಹೋಗಿದ್ದು ಬಂದಿದ್ದೆ ಅಲ್ವಾ ನಾನು. ಸೊ ಬರೋಷ್ಟ್ರಾಗ ಏನು ಮಾಡಿದ್ದಾರೆ ನಮ್ಮ ಮನೇಲಿ, ನಾನು ಮನಿ ಪ್ಲ್ಯಾಂಟ್ ಗಿಡ ಹಾಕಿದ್ದೆ. ಮನಿ ಪ್ಲ್ಯಾಂಟ್ ಗಿಡನ ಕಿತ್ತಾಕಿದ್ದಾರೆ, ಕಿತ್ಕೊಂಡು ಹೋಗಿದ್ದಾರೆ. ಏನಂದ್ರೆ ತುಂಬ ಜನ ಹೇಳ್ತಾರಂತೆ ಅದನ್ನ ಕಿತ್ಕೊಂಡು ಬೇರೆಯವ್ರ ಮನೆಯಿಂದ ಕದ್ದು ತಗೊಬಂದು ಹಾಕಿದ್ರೆ ತುಂಬ ಒಳ್ಳೇದು ಅಂತ ಏನೋ ಅದು ಸುದ್ದಿಗಳೆಲ್ಲ ಇದೆ. ಹಂಗಾಗಿ ಯಾರು ಏನು ಮಾಡಿದ್ರೆ ಅದು ಎಷ್ಟು ಚೆನ್ನಾಗಿ ಹಬ್ಬಿತ್ತು. ನನಗೆ ಫುಲ್ ಡಿಸಪಾಯಿಂಟ್ ನನಗೆ, ಹಿಂಗೆಲ್ಲ ಮಾಡಿದಾರಲ್ಲ, ಎಷ್ಟು ಚೆನ್ನಾಗಿ ಬೆಳೆದಿರೋ ಗಿಡನ ಕಿತ್ಕೊಂಡು ಹೋಗಿದಾರಲ್ಲ ಅಂತ ಅಂದ್ಬಿಟ್ಟು ಸಖತ್ ಬೇಜಾರಾಯಿತು. ಆಮೇಲೆ ಹಿಂಗೂ ಇರ್ತಾರ ಜನ, ಗಿಡನೂ ಬಿಡಲ್ವಲ್ಲಪ್ಪ ಅಂತ ಅಂದ್ಕೊಂಡು ಸಖತ್ ಬೇಜಾರಾಗ್ತಾಯಿತ್ತು. ನಾನು ಆ್ಯಕ್ಚುಲಿ ಅದನ್ನೇನಂದ್ರೆ ನಾನು ಮುಂಚೆ ಇದ್ದಿದ್ದು ಮನೆಯಲ್ಲಿ ಬೇಕಾದರೆ ನನ್ನ ಪಕ್ಕದ ಮನೆಯವ್ರ ಹತ್ರ ಇಸ್ಕೊಂಡಿದ್ದೆ ನಾನು, ಕೇಳ್ಬಿಟ್ಟು ಇಸ್ಕೊಂಡಿದ್ದೆ ನಾನು, ಕದ್ದಿರಲಿಲ್ಲ. ಮನಿ ಪ್ಲ್ಯಾಂಟ್ ಗಿಡ ಬೇಕು ಅಂತ ಹೇಳ್ಬಿಟ್ಟು. ಸೊ ಅದನ್ನೇ ನಾನು ಇಲ್ಲಿಗೂ ತೊಗೊಂಡು ಬಂದಿದ್ದೆ. ಚೆನ್ನಾಗಿ ಬರ್ತಾಯಿತ್ತು ಅದು, ಚೆನ್ನಾಗಿ ಬರ್ತಿದೆ ಅಂತ ಖುಷಿಯಾಗಿತ್ತು. ಬಟ್ ಏನು ಮಾಡೋದು, ಹಿಂಗೆ ಮಾಡಾಕಿದ್ದಾರೆ. ಸೊ ಅದು ನಂಗೆ ಸ್ವಲ್ಪ ಬೇಜಾರಾಯಿತು. ಇವಾಗ ಅದನ್ನು ತೊಗೊಂಡು ಬಂದು ನೆಡಬೇಕು. ಹಾಗೆ ಚಿಂಟು ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡಿ ಅವ್ನ ಮಮ್ಮಿ ಅಂತ ಕೇಳ್ತಾ ಇದ್ಲು. ಸೊ ಹಾಗಾಗಿ ನಾನು ಅವನಿಗೆ ಸ್ನ್ಯಾಕ್ಸ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಈ ಪಾಸ್ತಾನ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಅಮೆಝಾನಿಂದ ನಾನು ಈ ಒಂದು ಡಿಸೈನು ಫ್ಯೂಸಿಲ್ ಪಾಸ್ತಾನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No maida, no cholesterol, no trans fat, no colour. ತುಂಬಾ ಹೆಲ್ದಿ ಆಗಿದೆ, ನ್ಯಾಚುರಲ್ ಆಗಿದೆ. ಸೊ ಹಾಗಾಗಿ ನಾನು ಈ ಒಂದು ಪ್ರಾಡಕ್ಟ್ನ ಬಳಸ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಪಾಸ್ತಾನ ಮೊದಲಿಗೆ ಬೇಯಿಸ್ಕೊಂಡು ಒಂದು ಜಾಲರಿಲ್ಲಿ ಹಾಕ್ಕೊಂಡಿದ್ದೀನಿ ನಾನು, ನೀರೆಲ್ಲ ಶೋಧಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪಾಸ್ತಾನ. ಹಾಗೆ ಫ್ರೆಂಡ್ಸ್, ಅಗ್ಯಾರೋ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಯೂಸ್ ಮಾಡಿಕೊಂಡು ನಾನು ಈ ಒಂದು ಪಾಸ್ತಾನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಪಾಸ್ತಾನ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೆ ಅಲ್ವಾ, ಆ್ಯಕ್ಚುಲಿ ಏನಂದರೆ ಚಿಂಟು ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಕೊನೆಗೆ ಅವಳೇ ಮಾಡಿದ್ಲು. ಹಾಗೆ ಫ್ರೆಂಡ್ಸ್, ಮೊದಲಿಗೆ ಅವಳು ಮಾಡಿರೋ ರೆಸಿಪಿಗೆ ಏನೇನು ಬೇಕು, ಮಾಡೋ ರೆಸಿಪಿಗೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಅಂದ್ಕೊಂಡು ನೋಡ್ಕೋತಾ ಇದ್ಲು. ಸೊ ಅದೆಲ್ಲ ಇದೆಯಾ ಅಂದ್ಕೊಂಡು ಮನೇಲಿ ನೋಡಿದ್ಲು. ಯಾವುದ್ಯಾವ್ದಿಲ್ಲ ಅದನ್ನೆಲ್ಲನೂ ಒಂದು ಸ್ಲಿಪ್ಪಲ್ಲಿ ಬರ್ಕೊಂಡು ಸೂಪರ್ ಮಾರ್ಕೆಟ್ಗೆ ಹೋಗಿದ್ದು ಬರ್ತೀನಿ ಅಂತ ಹೇಳಿ ಒಂದಿಷ್ಟು ಸಾಮಾನನ್ನು ಅವಳೇ ತೊಗೊಂಡು ಬಂದು ಇವಾಗ ಮಾಡ್ತಾಯಿದ್ದಾಳೆ. ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಏನಕ್ಕಂದರೆ ಮೊದಲಿಗೆ ಅವಳು ಬಟರ್ ಯೂಸ್ ಮಾಡ್ಕೊಂಡಿದ್ದಾಳೆ. ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಬೆಣ್ಣೆ ಹಾಕಿದ್ದಾಳೆ. ಸೊ ಬೆಣ್ಣೆ ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಹಾಗೆ ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ ಕೂಡ ಸೇರಿಸ್ಕೊಂಡಿದ್ದಾಳೆ. ಅಂದರೆ ಬೆಣ್ಣೆ ಹಾಕಿದ್ಮೇಲೆ, ಬೆಣ್ಣೆ ಎಲ್ಲ ಕರಗಿದ್ಮೇಲೆ ಈರುಳ್ಳಿ ಹಾಕಿರೋದು. ಸೊ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ಹಾಗೆ ಹಸಿರು ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡಿಕೊಡ್ತಾ ಇದ್ದಾಳೆ. ಇಷ್ಟು ದಿನ ಫ್ರೆಂಡ್ಸ್ ನಾವು ಮಾಡಿದ್ದು ಬ ಮೊನ್ನೆ ಮಾಡಿದ್ದು ಆ್ಯಕ್ಚುಲಿ ಬೇರೆಯೇ ರೆಸಿಪಿ ಇತ್ತು. ಸೊ ಇದು ಬಂದು ಚೀಸ್ ಎಲ್ಲ ಹಾಕಿ ಮಾಡ್ತಾ ಇದ್ದಾಳೆ. ತುಂಬ ಡಿಫ್ರೆಂಟಾಗಿ ಮಾಡ್ತಾ ಇರೋದು. ಆ್ಯಕ್ಚುಲಿ ಮೊನ್ನೆ ಬಂದು ಜಸ್ಟ್ ಟೊಮ್ಯಾಟೊ ಪ್ಯೂರಿ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡಿದ್ದಿದ್ದು. ಬಟ್ ಇವತ್ತು ಬಟರ್ ಆಗಿರ್ಬೋದು, ಚೀಸ್ ಆಗಿರ್ಬೋದು, ಅದನ್ನೆಲ್ಲ ಫ್ಲೇಕ್ಸು, ಚಿಲ್ಲಿ ಫ್ಲೇಕ್ಸ್ ಅದನ್ನೆಲ್ಲ ತೊಗೊಂಡು ಬಂದು ಸೂಪರ್ ಮಾರ್ಕೆಟಲ್ಲಿ ಅವಳು ಮಾಡ್ತಿದ್ದಾಳೆ. ಫ್ಲೇವರ್ ಕೂಡ ತುಂಬಾ ಡಿಫ್ರೆಂಟಾಗಿ ಬರ್ತಾಯಿದೆ ಅದಕ್ಕೆ ಸ್ಮೆಲ್ಲು ಬಟರ್ ಆಗಿರೋದ್ರಿಂದ. ಹಾಗೆ ಸಾಸ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದಾಳೆ. ಸಾಸ್ ಎಲ್ಲ ಆ್ಯಡ್ ಮಾಡಿ ಮತ್ತೆ ಫ್ರೈ ಮಾಡ್ತಾ ಇರೋದು. ಹಾಗೆ ಫ್ರೆಂಡ್ಸ್, ಈ ಒಂದು ಮಸಾಲೆ ಎಲ್ಲ ಹಾಕ್ತಾ ಇದ್ದಾಳೆ. ಇದು ಬಂದು ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನನಗೇನು ಮಸಾಲೆ ಯೂಸ್ ಮಾಡಿದ್ದಾಳೆ ಅಂತ ಗೊತ್ತಿಲ್ಲ. ಇವತ್ತು ನಾನು ಕಿಚನಿಗೆ ನನ್ನನ್ನು ಅವಳು ಸೇರಿಸ್ಕೊಂಡೇ ಇರಲಿಲ್ಲ. ಸೊ ಅದನ್ನೆಲ್ಲ ಹುರಿದು ಫ್ರೈ ಮಾಡಿ ಈ ಒಂದು ಪೇಸ್ಟನ್ನು ಮಾಡ್ಕೊಂಡಿದ್ದಾಳೆ. ನೆಕ್ಸ್ಟ್ ಟೈಮ್ ನಾನು ಇದ್ರ ರೆಸಿಪಿ ಖಂಡಿತ ಶೇರ್ ಮಾಡ್ತೀನಿ. ಹಾಗೆ ಇವಾಗ ರುಬ್ಬಿರೋ ಮಸಾಲೆ ಅಂದರೆ ಅದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾಳೆ ಅಂತ ಹೇಳಿಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ಅದನ್ನು ಇದ್ರ ರೆಸಿಪಿ ತೋರಿಸ್ಕೊಡ್ತೀನಿ. ಸೊ ಇವಾಗ ಚೀಸ್ ಕೂಡ ಆ್ಯಡ್ ಮಾಡ್ಕೊಂಡಿರೋ ಆ್ಯಡ್ ಮಾಡಿರೋದ್ರಿಂದ ಪೇಸ್ಟ್ ನೋಡಿ ಎಷ್ಟು ತಿಕ್ಕಾಗಿ ಬರ್ತಾಯಿದೆ. ಹಾಗೆ ಒನ್ ಟು ತ್ರೀ ಪಾಸ್ತಾ ಮಸಾಲ ಕೂಡ ಆ್ಯಡ್ ಮಾಡ್ತಾಯಿದ್ದಾಳೆ. ನನಗೆ ಆ್ಯಕ್ಚುಲಿ ಚಿಂಟು ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡ್ತೀನಿ ಅಂತ ಅಂದರೆ ನಂಗೆ ಖುಷಿ ಆಗುತ್ತೆ ಫ್ರೆಂಡ್ಸ್. ಏನಾದರೂ ಸಾಮಾನು ತೊಗೊಬರ್ಬೇಕು ಮಮ್ಮಿ ಕೊಡಿ ಅದು ಇದು ಅಂತಂದರೆ ಖಂಡಿತ ಎಂಕರೇಜ್ ಮಾಡ್ತೀನಿ. ನನಗೆ ಅವಳಿಗೆ ಏನಾದರೂ ಅಡುಗೆ ಹೊಸದಾಗಿ ಅವಳು ಕಲ್ತ್ಕೋಬೇಕು ಅಂತ ಅಂದರೆ ಖಂಡಿತ ಡೆಫಿನೆಟಾಗಿ. ಬಟ್ ಅವಳು ನಾರ್ಮಲಾಗಿ ಚಿಂಟು ಒಂದು ಸಾಂಬಾರು ಮಾಡೋದು ಕಲ್ತ್ಕೋ ಚಿಂಟು, ಮಾಡು ಚಿಂಟು ಅಂದರೆ ಮಾಡೋದಿಲ್ಲ. ಬಟ್ ಒಂದು ಬಿರಿಯಾನಿ ಆಗಿರ್ಬೋದು, ಬಾತು ಮತ್ತು ಈ ಥರ ಸಣ್ಣ ಪುಟ್ಟದೆಲ್ಲ ಹೊಸ್ದಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಆ್ಯಕ್ಚುಲಿ ಏನಂದರೆ ಇವಳನ್ನ ನೋಡಿದ್ರೆ ನನಗೆ ನನ್ನ ಬಾಲ್ಯ ನೆನಪಾಗುತ್ತೆ. ಏನಕ್ಕಂದರೆ ಆ ವಯಸ್ಸಲ್ಲಿ ನಾನು ಕೂಡ ಹಂಗೆ ಹೊಸ ಹೊಸ್ದಾಗಿ ಏನೋ, ಬಟ್ ಅವಾಗ ಗೊತ್ತಲ್ಲ ನಿಮಗೆ, ನಮ್ಮ ಟೈಮಲ್ಲಿ ಮೊಬೈಲೆಲ್ಲ ಇರಲೇ ಇಲ್ಲ. ಇವಾಗ ಇವ್ರು ಅಟ್ಲೀಸ್ಟ್ ಯೂಟ್ಯೂಬಲ್ಲಾದರೂ ನೋಡ್ಕೊಂಡು ಅದು ಇದು ಏನಾದರೂ ಒಂದು ಟ್ರೈ ಮಾಡ್ತೀನಿ ಅಂತ ಟ್ರೈ ಮಾಡ್ತಾರೆ. ಬಟ್ ನಾನು ನಮ್ಮ ನಮ್ಮ ಡ್ಯಾಡಿ ನನಗೆ ಇದು ಅಡುಗೆದು.
ಬುಕ್ ತಂದು ಕೊಟ್ಟಿದ್ರು ನಮ್ಮ ಅಪ್ಪಾಜಿ. ಅದು ಅಡುಗೆ ಬುಕ್ಕು. ಅದು ನೋಡ್ಕೊಂಡು ಹೆಂಗೆ ಮಾಡೋಕ್ಕೆ ಸಾಧ್ಯ, ಅಷ್ಟು ನನಗೆ ಕ್ಲಿಯರಾಗಿ ಅರ್ಥನೇ ಆಗ್ತಿರ್ಲಿಲ್ಲ ಅವಾಗ. ಆ ಒಂದು ಏಜಲ್ಲಿ ನಮ್ಗೆ ಮೆಷರ್ಮೆಂಟ್ ಎಲ್ಲ ಗೊತ್ತಾಗ್ತಿರ್ಲಿಲ್ಲ. ಒಂದು ಸಲ ಶಾವಿಗೆದು ಉಪ್ಪಿಟ್ಟು ಮಾಡ್ತೀನಿ ಅಂತ ಫಸ್ಟ್ ಟೈಮ್ ನಾನು ಇನ್ನೂ ಒಂದು ಸೆವೆಂತು ಏಯ್ತೋ ಗೊತ್ತಿಲ್ಲ, ಏನೋ ಡಿಫ್ರೆಂಟಾಗಿ ಟ್ರೈ ಮಾಡಬೇಕಂತ ಹೋಗ್ಬಿಟ್ಟು ಶಾವಿಗೆನ ನೀರಲ್ಲಿ ಹಾಕ್ಬಿಟ್ಟು ಫುಲ್ ಶಾವಿಗೆ ಎಲ್ಲ ಕಲಸಿ ಮುದ್ದೆ ಮುದ್ದೆ ಮಾಡಾಕ್ಬಿಟ್ಟಿದ್ದೆ. ಬಟ್ ನಮ್ಮಪ್ಪ ನಂಗೆ ಒಂದು ಚೂರು ಬೈದಿಲ್ಲ ಗೊತ್ತಾ, ಎಷ್ಟು ಅಂದರೆ. ಆಮೇಲೆ ಹೋಗ್ಬಿಟ್ಟು ಅವರು ಏನೋ ಅಮ್ಮನೋ ಅನಿಸುತ್ತೆ ಇನ್ನೊಂದು ತಿಂಡಿ ಮಾಡಿದ್ರು, ಏನೂ ಮಾತಾಡಿಲ್ಲ, ವೇಸ್ಟ್ ಮಾಡ್ದಲ್ಲ ಅದು ಇದು ಅಂತ ಅಂದ್ಬಿಟ್ಟು. ಬಟ್ ಎಂಕರೇಜ್ ಮಾಡ್ತಾಯಿದ್ರು ಏನಾದರೂ ಮಾಡ್ತೀನಿ ಅಂತ ಅಂದರೆ. ಆಮೇಲೆ ಕೊನೆ ಕೊನೆಗೆ ಹೆಂಗೆ ಇಷ್ಟ ಆಗ್ತಿತ್ತು ಅವರಿಗೆ ಅಂದರೆ, ನಾನು ಮಾಡೋ ಅಡುಗೆ ಸಖತ್ ಇಷ್ಟ ಆಗೋದು. ಅದರಲ್ಲೂ ಮಟನ್ ಕೈಮಾ ಸಾಂಬಾರಂತೂ ಸಖತ್ ಇಷ್ಟಪಟ್ಟು ತಿಂತಾಯಿದ್ರು ಡ್ಯಾಡಿ. ಅದು ನನಗೆ ಯಾವಾಗಲೂ ಮಾಡಿದಾಗಲೆಲ್ಲ ನೆನಪಾಗುತ್ತೆ ಅದು ಮತ್ತು ಫಿಶ್ಶು. ಹಾಗೆ ಮಕ್ಕಳು ಏನಾದರೂ ಒಂದು ಅಡುಗೆ ಮಾಡ್ತೀವಿ ಅಂತ ಅಂದಾಗ ನಾವು ಅವರಿಗೆ ಕಣ್ ಅದು ಮಾಡ್ತಿದ್ದಾರಲ್ಲ ಅಂತ ಖುಷಿಗೋಸ್ಕರ ಎಂಕರೇಜ್ ಮಾಡಬೇಕು. ಸೊ ನನಗೂ ಖುಷಿ ಆಗ್ತಿರುತ್ತೆ ಇವಳು ಏನಾದರೂ ಮಾಡ್ತೀನಿ ಅಂತ ಅಂದಾಗ. ಕೆಲವೊಂದು ಸತ ನಾವೇ ಕೇಳಿದ್ರು ಅವಳು ಮಾಡೋದು, ಅವಳಿಗೆ ಇಂಟ್ರೆಸ್ಟ್ ಬರಬೇಕು ಹಂಗೆ ಮಾಡ್ತಿರ್ತಾಳೆ, ಬಟ್ ಮಾಡ್ತಾಳೆ, ನನಗದು ಖುಷಿ ಆಗುತ್ತೆ. ಹಾಗೆ ಫ್ರೆಂಡ್ಸ್, ಫೈನಲಿ ಪಾಸ್ತಾ ಅಂತೂ ರೆಡಿ ಆಯಿತು. ಆ ಸ್ಮೆಲ್ಲಿಗೆ ನನಗಂತೂ ತಡೆಯೋಕ್ಕಾಗಿರಲಿಲ್ಲ. ಚಿಂಟು ಸರ್ವಿಂಗ್ ಬೌಲ್ಗೆ ಹಾಕಿ ಪ್ಲೇಟ್ಗೆ ಹಾಕು ಕೊಡೋ ಟೈಮ್ನೇ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅದಾದಮೇಲೆ ನಾನು ಟೇಸ್ಟ್ ಮಾಡಿದೆ, ಸಖತ್ ಇಷ್ಟ ಆಯಿತು. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದರೆ, ನಾನು ಹೇಳ್ದಾಗೆ ಫೈಬರ್ ಪಾಟ್ಗಳು ತೊಗೊಂಡು ಬಂದೆ. ಏನಕ್ಕೆ ಅಂತ ಹೇಳಿದ್ರೆ, ನಂದು ಮನಿ ಪ್ಲ್ಯಾಂಟನ್ನು ಕತ್ಕೊಂಡ್ರು ಅಂತ ಹೇಳಿದ್ರೆ ಯಾರು ಎತ್ಕೊಂಡ್ರು ಗೊತ್ತಿಲ್ಲ. ನನಗಂತೂ ಸಖತ್ ಬೇಜಾರಾಯಿತು, ಅವ್ರಿಗೆ ಬೈಬೇಕಂತ ಅನಿಸುತ್ತೆ, ಬಟ್ ಬೈಯೋಕ್ಕೂ ಮನ್ಸು ಬರ್ತಾ ಇಲ್ಲ ನನಗೆ. ಏನು ಮಾ ಕಿತ್ಕೊಂಡು ಹೋಗಿದ್ರೆ ಅಂದರೂ ಸೀರಿಯಸ್ ಆಗಿ ಬೇಜಾರಾಗೆ ಆಗುತ್ತೆ. ಹಂಗೆಲ್ಲ ಕಿತ್ಕೊಳ್ಳೋ ಬದಲು ಕೇಳಿ ಇಸ್ಕೊಂಡ್ರೆ ಏನೂ ಆಗೋದಿಲ್ಲ ಅಲ್ವಾ. ಮನೆಗೆ ಬಂದ ತಕ್ಷಣ ಅಂದರೆ ಕ್ಲೀನಾಗಿ ಏನು ಪಾಟಲ್ಲಿಲ್ಲ, ಮಣ್ಣು ಗಿಣ್ಣು ಏನೂ ತೆಗ್ದಿಲ್ಲ, ಕರೆಕ್ಟಾಗಿ ಬೇರ್ ಸಮೇತ ಕಿತ್ಕೊಂಡು ಹೋಗಿದ್ದಾರೆ. ಸೊ ಆ ಸ್ಟೋರಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದಾದಮೇಲೆ ಏನಾಯಿತು ನನಗೆ, ಅದಕ್ಕೆ ದೊಡ್ಡಿ ಪತ್ರೆ ಗಿಡಗಳನ್ನ ಹಾಕ್ಬಿಟ್ಟು ಆಮೇಲೆ ಏನು ಮಾಡಿದೆ ನಾನು, ಒಂದೆರಡು ಪಾಟ್ ತೊಗೊಬರೋಣ ಅಂತ ತೊಗೊಬಂದಿದ್ದು. ನೋಡ್ತಾ ಇರ್ಬೋದು ಫೈಬರ್ ಪಾಟು. ಸೊ ಇದು ಮನಿ ಪ್ಲ್ಯಾಂಟ್ ಹಾಕೊಳ್ಳೋಣ, ಎರಡಕ್ಕೂ ಹಾಕೋಣ, ಮನೆ ಒಳಗಡೆನೆ ಇಟ್ಕೋಬೋದು ಆರಾಮ್ಸೆ ಅಂತ ಅಂದ್ಬಿಟ್ಟು ನನಗೆ ಆ್ಯಕ್ಚುಲಿ ನೋಡಿ ಎರಡು ತೊಗೊಂಡು ಬಂದೆ, ಇದೊಂದು ಇದೊಂದು ವಿತ್ ಪ್ಲೇಟ್ ಸಮೇತ. ನನಗೆ ಇದು ಮನೆ ಒಳಕ್ಕೆ ಹಾಕ್ಕೊಳ್ಬೋದು, ಆರಾಮ್ಸೆ ಇಟ್ಕೋಬೋದು ಅಂತ ಹೇಳಿ ಅವರು ನನಗೆ ಹೋಲ್ ಮಾಡಿಕೊಟ್ರು. ಬಟ್ ಏನಂದರೆ ಮಣ್ಣು ಖಾಲಿ ಆಗ್ಬಿಟ್ಟಿತ್ತು. ಸೊ ನಾಳೆ ಸ್ಟಾಕ್ ಬರುತ್ತೆ, ನಾನು ನಾಳೆ ಮಣ್ಣು ತುಂಬಿಕೊಡ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ಅಟ್ಲೀಸ್ಟ್ ಮನೆ ಒಳಗಡೆ ಒಂದು ಇಟ್ಕೊಳ್ಳೋಣ, ಹೊರಗಡೆ ಒಂದು ಇಟ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಇಲ್ಲ ನೋಡೋಣ, ಎರಡು ಒಳಗಡೆನೇ ಇಟ್ಕೊಳ್ಳೋಣ, ಏನು ಮಾಡೋದು ಅಂತ. ಆ ಮಣ್ಣು ಖಾಲಿ ಆಗಿದೆ ಅಂತ ಅಂದ್ರಲ್ಲ ಅಂದ್ಬಿಟ್ಟು ನಾನು ವಾಪಸ್ ಬಂದೆ. ಅದಾದಮೇಲೆ ಸ್ವಲ್ಪ ಮಣ್ಣು ಇಲ್ಲಿದೆಲ್ಲ ಅಷ್ಟು ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ನಾಳೆ ಅಥವಾ ನಾಡಿದ್ದು ಹೋಗಿ ತುಂಬಿಸ್ಕೊಬರ್ಬೇಕು ಅವ್ರ ಹತ್ರನೇ. ಸೊ ಅದ್ರ ಜೊತೆಗೆ ಗೊಬ್ಬರ ಕೂಡ ತೊಗೊಂಡು ಬಂದೆ. ಗೊಬ್ಬರ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇದು ಬಂದು ಫಿಫ್ಟಿ ರುಪೀಸ್ ಒಂದು ಕೆ ಜಿ ಅಂತ ಅಂದ್ಬಿಟ್ಟು ಈ ಗೊಬ್ಬರ ಕೊಟ್ಟರು. ಸೊ ಇರಲಿ, ಮನೇಲಿ ತುಳಸಿ ಗಿಡ ಎಲ್ಲ ಇದೆ ಅಲ್ವಾ, ಮತ್ತು ದೊಡ್ಡಿ ಪತ್ರೆ ಗಿಡ. ನಾನು ಇನ್ನೇನು ಜಾಸ್ತಿ ಯಾವುದಕ್ಕೆ ಪಾಟ್ ಇಟ್ಟಿಲ್ಲ, ಎರಡೇ ಎರಡು ಇರೋದು, ದೊಡ್ಡಿ ಪತ್ರೆ ಗಿಡ ಆಗಿ ತುಳಸಿ ಗಿಡ. ದೊಡ್ಡಿ ಪತ್ರೆ ಮತ್ತು ತುಳಸಿ ಗಿಡಕ್ಕೆ ಹಾಕೋಣ, ಇದಕ್ಕೂ ಮನಿ ಪ್ಲ್ಯಾಂಟ್ಗೂ ಬೇಕಾಗುತ್ತೆ ಅಂದ್ಬಿಟ್ಟು ವಿತ್ ಇದ್ರ ಸೇರಿಸಿ ಗೊಬ್ಬರ ತೊಗೊಂಡು ಬಂದೆ. ಹಾಗೆ ಫ್ರೆಂಡ್ಸ್, ಇನ್ನೂ ಚೆನ್ನ ಚೆನ್ನಾಗಿರೋದೆಲ್ಲ ಇತ್ತು. ಬಟ್ ನನಗೇನಂದರೆ ಮನೆಯೆಲ್ಲ ಶಿಫ್ಟ್ ಮಾಡಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ, ಸುಮ್ಮನೆ ಪಾಟ್ಗಳೆಲ್ಲ ತೊಗೊಬಂದು ಜೋಡಿಸ್ಕೊಂಡ್ರೆ ಅಂತ ಅಂದ್ಬಿಟ್ಟು ನಾನು ಸಾಕು ಲಿಮಿಟೆಡ್ ಆಗಿ ಎಷ್ಟು ಬೇಕಷ್ಟೇ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಹಾಗೆ ಫ್ರೆಂಡ್ಸ್, ಇನ್ನೊಂದು ಟಿಪ್ಪು ಈ ವಿಡಿಯೋದಲ್ಲಿ ನಾನು ಏನು ಟಿಪ್ ಕೊಡ್ತಿರೋದು ಅಂತ ಹೇಳಿದರೆ, ತುಂಬ ಜನ ಏನಂತ ನಾವು ಮನೆಯಲ್ಲಿ ಲಕ್ಷ್ಮಿ ಇರಬೇಕು ಅಂತ ಹೇಳಿದ್ರೆ ಒಂದು ರೀತಿ ನಾವು ಕೆಲವೊಂದನ್ನು ಮಾತುಗಳನ್ನ ಬೇರೆ ರೀತಿ ಮಾತಾಡಬೇಕಂತೆ. ಏನಾದರೂ ಖಾಲಿ ಆಗಿದ್ರೆ ಖಾಲಿ ಆಗಿದೆ ಅಂತ ಹೇಳ್ಬಾರ್ದಂತೆ, ಹೆಚ್ಚಾಗಿದೆ ಅಂತ ಹೇಳ್ಬೇಕಂತೆ. ಸೊ ಅದಕ್ಕೆ ಇವತ್ತು ಒಂದು ಈ ಒಂದು ಟಿಪ್ನ ಶೇರ್ ಮಾಡೋಣ ಅಂದ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಅದೇನಂತ ಹೇಳಿದ್ರೆ, ನಾವು ಸಾಲ್ಟ್ ಏನಾದರೂ ಖಾಲಿಯಾಗಿರುತ್ತೆ, ಉಪ್ಪು ಖಾಲಿಯಾಗಿರುತ್ತೆ, ಸಂಜೆ ಆರು ಗಂಟೆ ಮೇಲೆ ನಾವು ಉಪ್ಪು ಅಂತಲೂ ಮಾತಾಡಬಾರ್ದಂತೆ. ಏನಕ್ಕಂತ ಹೇಳಿದ್ರೆ, ಏನು ಇದನ್ನ ಇದ್ರ ರಿಲೇಟೆಡ್ ಆಗಿ ನಮ್ಮ ಅಜ್ಜಿ ನಮಗೆ ಒಂದು ಕತೆ ಹೇಳ್ತಾ ಇದ್ರು. ಲಕ್ಷ್ಮಿ ಒಂದಿನ ಏನು ಮಾಡ್ಕೊಂಡಿರ್ತಾರಂತೆ, ಮನೆಯಿಂದ ನಾನು ಇವ್ರ ಮನೆಯಲ್ಲಿ ಇರಬಾರ್ದು, ಹೋಗ್ಬಿಡ್ಬೇಕು ಹೊರ್ಗಡೆ ಅಂತ ಹೇಳ್ಬಿಟ್ಟು ಅನ್ಕೊಂಡಿರ್ತಾರಂತೆ. ಅದು ಯಾರಿಗೂ ಮನೆ ಹಿರಿಕರಿಗೆ ಗೊತ್ತಾಗ್ಬಿಡುತ್ತಂತೆ, ಹಿರಿಯವರಿಗೆ ಇವತ್ತು ಲಕ್ಷ್ಮಿ ನಮ್ಮ ಮನೆಯಿಂದ ಹೋಗ್ಬೇಕು ಅಂತ ಅನ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಏನು ಲಕ್ಷ್ಮಿ ಏನು ಮಾಡ್ತಾರಂತೆ, ಎಲ್ಲಾರನ್ನೂ ಮರೆತು ಅತ್ತೆ ಸೊಸೆ ಮನೆಯಲ್ಲಿ ಇರೋಂಥ ನಾದ್ನಿ ಇನ್ನೊಬ್ರು ಎಲ್ಲರೂ ಸೇರಿ ಅವ್ರಿಗೆ ಗೊತ್ತಿಲ್ದಂಗೆ ಅಡ್ಗೆಗೆ ಹೋಗಿ ಉಪ್ಪು ಹಾಕ್ಬಿಡ್ತಾರಂತೆ. ಅಂದರೆ ಎಲ್ಲಾರು ಇದು ಚೆನ್ನಾಗಿಲ್ಲ ಅಂತ ಅಂದ್ಬಿಡ್ಲಿ, ಇವ್ರು ಏನು ಮಾತಾಡೋದಿಲ್ಲ, ಏನು ಕಮೆಂಟ್ ಮಾಡಲ್ಲ, ಅದಕ್ಕೋಸ್ಕರ ಜಾಸ್ತಿ ಮನೆಯಲ್ಲಿ ಊಟ ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಹಂಗಿಲ್ಲ ಉಪ್ಪಿಲ್ಲ ಖಾರ ಇಲ್ಲ ಆ ಥರ ಎಲ್ಲ ಮಾತಾಡಬಾರ್ದು ಅಂತ ಹೇಳ್ತಾರೆ. ಅದರಲ್ಲೂ ನೈಟ್ ಟೈಮ್ ಅಂತೂ ಉಪ್ಪು ಅನ್ನೋ ಪದನ ಬಳಸಬಾರ್ದು, ಅಟ್ಲೀಸ್ಟ್ ಸಾಲ್ಟ್ ಅಂತ ಬಳಸ ಬ ಇಂಗ್ಲೀಷಲ್ಲಿ ಹೇಳ್ತೀವಿ ನಾವಂತೂ. ಏನಕ್ಕಂದ್ರೆ ಅದೇನೋ ಗೊತ್ತಿಲ್ಲ, ಅವಾಗ್ಲಿಂದ ಅದೇ ನಾನು ಹೇಳ್ದಂಗೆ ಅಜ್ಜಿ ಅವರೆಲ್ಲ ಇದನ್ನೇ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಎಲ್ಲರೂ ಮರೆತು ಏನು ಮಾಡ್ತಾರಂತೆ, ಸಾಂಬಾರ್ಗೆ ಹಾಕ್ಬಿಡ್ತಾರಂತೆ ನಾಲ್ಕು ಜನನು. ಅದು ನೋಡಿದ್ರೆ ರಾತ್ರಿ ಎಲ್ಲ ಊಟಕ್ಕೆ ಕೂತ್ ಕೂರ್ತಾರಂತೆ. ಅದರಲ್ಲಿ ಮನೆ ಹಿರಿಯರಿಗೊಬ್ರು ಗೊತ್ತಾಗುತ್ತೆ ಇವತ್ತು ಲಕ್ಷ್ಮಿ ನಿರ್ಧಾರ ಮಾಡಿದ್ದಾರೆ ಅಂತ ಅನ್ಕೋತಾರಂತೆ. ಅದಕ್ಕೋಸ್ಕರ ಅವ್ರು ಏನು ಮಾಡ್ತಾರಂತೆ, ಅದನ್ನ ಯಾರು ಇವತ್ತು ಏನಾಗಿದೆ ಸಾಂಬಾರು ಅದು ಹೇಗೆ ಹೆಚ್ಚು ಕಡಿಮೆ ಏನೇ ಇರಲಿ ಯಾರು ಏನೂ ಮಾತಾಡಬಾರ್ದು, ಸುಮ್ಮನೆ ಊಟ ಮಾಡಬೇಕು ಅಂತ ಹೇಳ್ತಾರಂತೆ. ಆಗ ಮನೆ ಎಲ್ಲ ಸದಸ್ಯರು ಏನು ಮಾಡ್ತಾರೆ, ಅದೇ ರೀತಿ ಊಟ ಮಾಡ್ತಾರಂತೆ, ಯಾರು ಏನೂ ಮಾತಾಡೋದಿಲ್ವಂತೆ. ಆಗ ತ ಲಕ್ಷ್ಮಿಗೆ ಸಂತೃಪ್ತಿ ಆಗಿ ಅವರು ಮನೆಯಲ್ಲೇ ಉಳ್ಕೊಳ್ತಾರಂತೆ. ಇದು ನನಗೆ ಕತೆ ನಮ್ಮ ಅಜ್ಜಿ ಹೇಳ್ತಾ ಇದ್ದಿದ್ದು, ನಮ್ಮ ಅಮ್ಮನ ತಾಯಿ ಹೇಳ್ತಾ ಇದ್ರು ಈ ಥರ ಆಗುತ್ತೆ ಅಂತ ಫ್ರೆಂಡ್ಸ್. ಅದಕ್ಕೋಸ್ಕರ ಆಮೇಲೆ ಅದರಲ್ಲಿ ಕೆಲವೊಂದು ನಾನು ಹೇಳ್ತೀನಿ ಅಂದರೆ ಟಿಪ್ ನಿಮ್ಗೇನಂದರೆ, ಮನೆಯಲ್ಲಿ ನಮಗೆ ಉಪ್ಪು ಖಾಲಿ ಆಗಿದೆ ಅಂತ ಹೇಳ್ಬಾರ್ದಂತೆ. ಖಾಲಿ ಆದಾಗ ತರಲಿಕ್ಕೆ ಉಪ್ಪು ಹೆಚ್ಚಾಗಿದೆ, ಒಂದು ಪ್ಯಾಕೆಟ್ ಉಪ್ಪು ತಗೊಬನ್ನಿ ಅಂತ ಹೇಳಬೇಕಂತೆ. ಎಣ್ಣೆ ಖಾಲಿ ಆಗಿದೆ ಅಂತ ಹೇಳ್ಬಾರ್ದಂತೆ. ಎಣ್ಣೆ ಖಾಲಿ ಆಗಿದೆ, ಇದು ಎಣ್ಣೆ ಹೆಚ್ಚಾಗಿದೆ, ಒಂದು ಪ್ಯಾಕೆಟ್ ಎಣ್ಣೆ ತಗೊಬನ್ನಿ ಅಂತ ಹೇಳಬೇಕಂತೆ. ಹಾಗೆ ಅರಿಶಿನ ಕೂಡ, ಅರಿಶಿನ ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ, ಈ ಒಂದು ವಿಚಾರ ನನಗೆ ನಿನ್ನೆ ಮೊನ್ನೆ ಗೊತ್ತಾಯಿತು. ಸೊ ಹಾಗಾಗಿ ನಾನು ಈ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅರಿಶಿನ ಖಾಲಿಯಾಗಿದೆ ತಗೊಂಡು ಬನ್ನಿ ಅಂತ ಅನ್ಬಾರ್ದಂತೆ, ಅರಿಶಿನ ಹೆಚ್ಚಿದ್ರೆ ತಗೊಂಡು ಬನ್ನಿ ಅಂತ ಈ ಪದಗಳನ್ನು ಬಳಸ್ಬೇಕಂತೆ. ಈ ಕೆಲವೊಂದು ಪದಗಳನ್ನ ಬಳಸ್ಬೇಕಂತ ನನಗೆ ಇತ್ತೀಚೆಗೆ ನನಗೆ ಗೊತ್ತಾಯಿತು. ಸೊ ಹಾಗಾಗಿ ಈ ಒಂದು ಟಿಪ್ನ ನಿಮಗೂ ಕೂಡ ಶೇರ್ ಮಾಡಿಕೊಂಡೆ ಫ್ರೆಂಡ್ಸ್.
ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.